Hi guys, welcome back to my channel Varsha vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನನ್ನ ಹತ್ರ ಒಂದಷ್ಟು ಜ್ಯುವೆಲ್ರಿ ಕಲೆಕ್ಷನ್ಸ್ ಇದೆ. ಸೊ ಅದನ್ನು ತೋರ್ಸೋಣ ಅಂತ ಅಂದ್ಕೊಂಡೆ. ವಿಡಿಯೋನ ನೋಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ವಿಡಿಯೋ ಕೆಳಗಡೆ ರೈಟ್ ಸೈಡು ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಸೊ that ನನ್ನ ಹೊಸ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಬನ್ನಿ, ನನ್ನ ಜ್ಯುವೆಲ್ರಿ ಕಲೆಕ್ಷನ್ಸ್ ನೋಡ್ಕೊಂಡು ಬರೋಣ. ಎಸ್, ಫಸ್ಟಿಗೆ ನನ್ನ ಜ್ಯುವೆಲ್ರಿ ಬಾಕ್ಸ್ನ ಫಸ್ಟಿಗೆ ನೋಡ್ಕೊಂಬರೋಣ. ಇದು ಬಂದು ಹಿಯರಿಂಗ್ಸ್ ಬಾಕ್ಸ್. ಸೊ ಇದರಲ್ಲಿ ಕಂಪ್ಲೀಟಾಗಿ ಹಿಯರಿಂಗ್ಸ್ನ ಇಟ್ಕೊಂಡಿದ್ದೀನಿ ನಾನು. ಸೊ ಒಂದೊಂದಾಗಿ ಯಾವ್ಯಾವ ಥರ ನನ್ನ ಹತ್ರ ಕಲೆಕ್ಷನ್ಸ್ ಇದೆ ಅಂತ ತೋರಿಸ್ತೀನಿ, ಬನ್ನಿ. ಸೊ ಫಸ್ಟಿಗೆ ನನ್ನ ಹತ್ರ ಒಂದು ಗ್ರೀನ್, ಡಾರ್ಕ್ ಗ್ರೀನ್ ಕಲರ್ ಇರುವಂತಹ ಒಂದು ಹಿಯರಿಂಗ್ಸ್ ಇದೆ. ತುಂಬ ಚೆನ್ನಾಗಿದೆ ಇಯರಿಂಗ್ಸು. ಇದು ಒಂದು ಹಿಯರಿಂಗ್ಸ್ ನನ್ನ ಫೇವ್ರೆಟ್ ಇದೆ ಆ್ಯಕ್ಚುಲಿ. ಸೊ ಇದು ಒಂದಿದೆ. ನೆಕ್ಸ್ಟಿಗೆ ಇದು ಅವಾಗೆಲ್ಲ, ಇವಾಗೂ ಕೂಡ ಟ್ರೆಂಡ್ ಇದೆ ಅಂತ ಅನ್ಕೊತೀನಿ. ಅವಾಗ ತುಂಬ ಟ್ರೆಂಡಲ್ಲಿದ್ದಂತಹ ಇಯರಿಂಗ್ಸ್ ಇದು. ಸೊ ತುಂಬ ಇಷ್ಟ ನನಗೆ, ಬಟ್ ಸ್ವಲ್ಪ ಹೆವಿ ಅನಿಸುತ್ತೆ. ಅದು ಬಿಟ್ಟರೆ ಚೆನ್ನಾಗಿದೆ ಇದು ಇಯರಿಂಗ್ಸ್. ಆ್ಯಂಡ್ ಇದು ಕೂಡ ಅಷ್ಟೇ, ಇದನ್ನೆಲ್ಲ ಒಟ್ಟಿಗೆ ತೊಗೊಂಡಿದ್ದಿದ್ದು ನಾವು. ಸೊ ಈ ಇಯರಿಂಗ್ಸ್ ಕೂಡ ಮ್ಯಾಚ್ ಆಗುತ್ತೆ ಎಲ್ಲ ಡ್ರೆಸ್ಗೂ. ಇದು ಸಿಲ್ವರ್ ಕಲರ್ ಚೆನ್ನಾಗಿದೆ ಆ್ಯಂಡ್ ಕಲರ್ಫುಲ್ ಮಣಿಗಳೆಲ್ಲ ಇದೆ, ಬೀಡ್ಸ್ ಎಲ್ಲ ಇದೆ. ಸೊ ಅದು ಕೂಡ ಚೆನ್ನಾಗಿದೆ ಇದರಲ್ಲಿ. ಇದು ಒಂದು ದೊಡ್ಡ ಹ್ಯಾಂಗಿಂಗ್ಸ್ ಥರ ಅಂತಲೇ ಹೇಳ್ಬೋದು. ಸೊ ಇದು ಚೆನ್ನಾಗಿದೆ, ಬಟ್ ಇವೆಲ್ಲ ಹೆವಿ, ಯಾವಾಗಾದರೂ ಫಂಕ್ಷನ್ಸ್ ಇದ್ದಾಗ ರೇರಾಗಿ ಹಾಕೊಬೋದು. Daily like more than three to four hours ಖಂಡಿತ ಹಾಕೋಕ್ಕಾಗಲ್ಲ ಇದನ್ನು. ನನ್ನ ಹತ್ರ ಮಿರರ್ ವರ್ಕ್ ಇರುವಂತಹ ಒಂದು ಇಯರಿಂಗ್ಸ್ ಇದೆ. ಸಿ, ಮಿರರ್ ನಮ್ಮ ಫೇಸ್ ಕೂಡ ಕಾಣಿಸುತ್ತೆ. ಇನ್ ಕೇಸ್ ಮಿರರ್ ಇಲ್ಲ ಅಂದರೆ ಇದರಲ್ಲೇ ನೋಡ್ಕೊಬೋದು. ಸೊ ಇದು ಒಂದು ಇಯರಿಂಗ್ಸ್ ಇದೆ. ಆ್ಯಂಡ್ ಇನ್ನೊಂದು ಲೈಕ್ ಡಾರ್ಕ್ ಗ್ರೀನ್ ಥರದ್ದೇ ಒಂದು ಲೈಟ್ ಗ್ರೀನ್ ನನ್ನ ಹತ್ರ ಇದೆ. ಸೊ ಇದು ಕೂಡ ನನಗೆ ತುಂಬ ಇಷ್ಟ. ಆಲ್ಮೋಸ್ಟ್ ನಮ್ಮ ಹತ್ರ ಎಲ್ಲ ಈ ಥರದ್ದೇ ಇಯರಿಂಗ್ಸ್ ಇರೋದು. ಸೊ ಇದು ಕೂಡ ಚೆನ್ನಾಗಿದೆ. ಇದು ಬಂದು ಒಂದು ಸಿಂಪಲ್ ಆಗಿರುವಂತಹ ಇಯರಿಂಗ್ಸ್, ಲೈಕ್ ಚೂಡಿದಾರ್ ಯಾವುದಾದ್ರೂ ಸಿಂಪಲ್ ಆಗಿ ಹಾಕೊಬೋದು ಇದನ್ನು. ಆ್ಯಂಡ್ ಇದು ಬಂದುಬಿಟ್ಟು ಗೋವಾದಲ್ಲಿ ತೊಗೊಂಡಿದ್ದಂತಹ ಇಯರಿಂಗ್ಸ್. ಗೋವಾದಿಂದ ನಮ್ಮ ಅಕ್ಕ ತಂದಿದ್ದಿದ್ದು ಇಯರಿಂಗ್ಸು. ತುಂಬ ದೊಡ್ಡದಾಗುತ್ತೆ, ಎಷ್ಟು ದಪ್ಪದಾಗಿ ಕಾಣಿಸುತ್ತೆ ಅಂದರೆ ಅಬ್ಬಾ, ಕಿವಿನೇ ಮುಚ್ಚೋಗ್ಬಿಡುತ್ತೆ ಇದರಲ್ಲಿ. ಬಟ್ ನೋಡೋಣ, ಯಾವಾಗಾದರೂ ಲೈಕ್ ಮಾಡರ್ನ್ ಔಟ್ಫಿಟ್ ಹಾಕೊಂಡಾಗ ಹಾಕೊಂಡು ನೋಡ್ಬೇಕು ಇದನ್ನು. ಆವಾಗಲೇ ತೋರಿಸಿದ್ನಲ್ಲ, ಅದ್ರ ಜೊತೆಗೇನೆ ಇದನ್ನು ಕೂಡ ತೊಗೊಂಡಿದ್ದು. ಅದು ಚಿಕ್ಕದು ಸಿಲ್ವರ್ ಕಲರ್, ಇದು ಗೋಲ್ಡ್ ಕಲರ್ ಬಂದಿದೆ. ಎಸ್, ಇದು ಒಂದು ಇಯರಿಂಗ್. ಜುಮ್ಕಿ, ಒಂದು ಯೆಲ್ಲೋ ಕಲರ್ ಮಣಿಗಳಿರುವಂತಹ ಜುಮ್ಕಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಇದನ್ನು ಹಾಕೊಂಡಾಗ ಎಲ್ಲರೂ ಕೇಳೋರು, ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ ಚೆನ್ನಾಗಿದೆ ಅಂತ. ನನಗಂತೂ ತುಂಬ ಇಷ್ಟ.
ಆ್ಯಂಡ್ ಇದು ಒಂದು ಸಿಂಪಲ್ ಆಗಿರುವಂತಹ ಜುಮ್ಕಿ, ಒನ್ ಮೋರ್ ಹ್ಯಾಂಗಿಂಗ್ಸ್ ಥರ ಇದೆ. ಸೊ ಇದು ಒಂದು ಆಲ್ಮೋಸ್ಟ್ ನಿಮಗೆ ತೋರಿಸ್ತಾ ಇರೋದೆಲ್ಲ ನನ್ನ ಫೇವ್ರೆಟ್ ಇಯರಿಂಗ್ಸ್ನೇ. ಇನ್ನೂ ಒಂದಷ್ಟಿದೆ, ಬಟ್ ಎಲ್ಲನೂ ತೋರ್ಸೋಕ್ಕಾಗಲ್ಲ ವಿಡಿಯೋಲಿ, ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ತೋರಿಸ್ತಾ ಇದ್ದೀನಿ. ಸೊ ಇದು ಒಂದು ತುಂಬ ಲೈಕ್ ಉದ್ದ ಬರುತ್ತೆ ಇದು ಇಯರಿಂಗ್ಸು, ಫ್ಯಾನ್ಸಿಯಾಗಿ ಚೆನ್ನಾಗಿ ಕಾಣುತ್ತೆ ಇದು. ಬಟ್ ನಾನು ತೋರಿಸಿರೋ ಎಲ್ಲ ಇಯರಿಂಗ್ಸ್ ಕೂಡ ತುಂಬ ಹೆವಿ ಇದೆ. ಬಟ್ ಯಾವಾಗಾದರೂ ಫಂಕ್ಷನ್ಸ್ ಇನ್ ಕೇಸ್ ರೇರಾಗಿ ಎಲ್ಲಾದರೂ ಹೋಗಬೇಕು ಅಂದಾಗ ಮಾತ್ರ ಹಾಕೊಬೋದು. ಲೈಕ್ ಕಾಲೇಜಿಗೆ ಹೋಗ್ತೀನಿ ಆ ಟೈಮ್ಗೆ ಹಾಕೊತೀನಿ ಅಂದರೆ ಸಿಕ್ಕಾಪಟ್ಟೆ ಕಿವಿ ನೋವು ಬರುತ್ತೆ. ಆ್ಯಂಡ್ ಇನ್ನೊಂದು ನನ್ನ ಗ್ರ್ಯಾಜುಯೇಷನ್ ಡೇಗೆ ಸ್ಯಾರಿಗೆ ತುಂಬ ಗ್ರ್ಯಾಂಡ್ ಬೇಡ ಅಂತ ಸಿಂಪಲ್ಲಾಗಿ ಒಂದು ಇಯರಿಂಗ್ಸ್ನ ಈ ಥರ ತೊಗೊಂಡಿದ್ದೆ. ಫುಲ್ ಬೀಡ್ಸಿಂದನೇ ವರ್ಕ್ ಮಾಡಿರೋದು ಇದು. ಏನಂತಾರೆ ಇದನ್ನು, ಕವಡೆ ಅಂತ ಹೇಳ್ತಾರೆ. ಸೊ ಕವಡೆಯಿಂದ ಮಾಡಿರುವಂಥ ಒಂದು ಇಯರಿಂಗ್ಸ್. ಇದನ್ನು ಕೂಡ ಗೋವಾಯಿಂದ ನಮ್ಮ ಅಕ್ಕ ತಂದಿದ್ದು. ಗೋವಾದಲ್ಲಿ ಇವೆಲ್ಲ ಫೇಮಸ್ ಅಲ್ವಾ ಈ ಥರದ್ದು. ಸೊ ಇದು ಒಂದಾಯಿತು. ಪಿ ಯು ಸಿ ಗ್ರ್ಯಾಜುಯೇಷನ್ಗೆ ತೊಗೊಂಡಂಥ ಜುಮ್ಕಿ ಇದು. ಆ್ಯಂಡ್ ಇನ್ನೊಂದು ಗೋವಾದಿಂದನೇ ಅದ್ರ ಜೊತೆ ಇಯರಿಂಗ್ಸ್ ಜೊತೆಗೆ ಒಂದು ಬ್ರೇಸ್ಲೆಟ್ ಟೈಪ್ ತೊಗೊಬಂದಿದ್ಲು. ಸೊ ಇದು ಕೂಡ ಅದೇನೆ ಕವಡೆ ಅಂತಾರಲ್ಲ ಅದರದ್ದೇ ಒಂದು ಕೈಗೆ ಹಾಕೊಳ್ಳುವಂಥದ್ದು. ಬಟ್ ನನಗೇನು ಅಷ್ಟು ಇಷ್ಟ ಆಗಿಲ್ಲ, ಓಕೆ ಓಕೆ ಅಂತ ಅನ್ನಿಸ್ತು. ಇನ್ನೊಂದು ಪಿಕಾಕ್ ಡಿಸೈನ್ ಇರುವಂಥ ಒಂದು ರೆಡ್ ಕಲರ್ ಕೆಳಗಡೆ ಬೀಡ್ಸ್ ಬಂದಿದೆ. ಸೊ ಇದು ಒಂದು ಇಯರಿಂಗ್ಸ್. ಎಲ್ಲ ಆಲ್ಮೋಸ್ಟ್ ನನ್ನ ಹತ್ರ ಜುಮ್ಕಿ ಹ್ಯಾಂಗಿಂಗ್ಸ್ ಈ ಟೈಪೇ ಇದೆ. ಇನ್ನೊಂದು ಮುತ್ತಿನ ಓಲೆ ಜುಮ್ಕಿ ಅಂತಾರಲ್ಲ ಆ ಥರದ್ದು ಕೂಡ ಬಂದಿದೆ ನನ್ನ ಹತ್ರ. ತುಂಬ ಚೆನ್ನಾಗಿದೆ ಇದು, ಕಲರ್ಫುಲ್ಲಾಗಿ ಎಲ್ಲ ಥರ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಇದು. ಇದು ಬಂದು ಚೂಡಿದಾರ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೈಕ್ ತುಂಬ ದಪ್ಪಗೆ ಬರುತ್ತೆ, ಸಕ್ಕತ್ತಾಗಿ ಕಾಣಿಸುತ್ತೆ. ಇದನ್ನ ಯಾವುದೇ ಯಾವುದೇ ಡ್ರೆಸ್ಸಿಗೆ ಹಾಕೊಂಡ್ರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತೀವಿ. ಪುಟಾಣಿ ಜುಮ್ಕಿ ಇದೆ ಒಂದು ಒಂದು. ಕಾಲೇಜಲ್ಲಿ ಇದ್ದಾಗಂತೂ ಇಯರಿಂಗ್ಸ್ನ ಡೈಲಿ ಒಂದು ಒಂದು ಹಾಕ್ಕೊಂಡು ಹೋಗ್ತಾ ಇದ್ದೆ. ಇದು ಒಂದು ಪುಟಾಣಿ ಜುಮ್ಕಿ, ಇದು ಚಿಕ್ಕದು ಕ್ಯೂಟಾಗಿದೆ, ಚಿಕ್ಕದಾಗಿ ಚೆನ್ನಾಗಿ ಕಾಣಿಸುತ್ತೆ ಇದು. ಸೊ ನನ್ನ ಇಯರಿಂಗ್ಸ್ ಮೇಯ್ನ್ ಅಂತ ಯಾವ್ದು ನನಗೆ ತುಂಬ ಇಷ್ಟ ಇದೆಯೋ ಅದನ್ನು ನಿಮಗೆ ತೋರಿಸಿದ್ದೀನಿ. ಸೊ ನೆಕ್ಸ್ಟ್ ಬನ್ನಿ ಇನ್ನೇನೇನು ನನ್ನ ಹತ್ರ ಕಲೆಕ್ಷನ್ಸ್ ಇದೆ ಅಂತ ತೋರಿಸ್ತೀನಿ. ಎಸ್, ಈ ಬಾಕ್ಸಲ್ಲಿ ಬಂದುಬಿಟ್ಟು ನಾನು ಚೋಕರ್ಸು ಮತ್ತು ಸ್ಮಾಲ್ ಸ್ಮಾಲ್ ನೆಕ್ಲೆಸಸ್ ಥರ ಬರುತ್ತಲ್ಲ ಅದನ್ನ ಇಟ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ಇದು ಬಂದುಬಿಟ್ಟು ಕಾಸಿನ ಸರ. ನಾನು ಗ್ರ್ಯಾಜುಯೇಷನ್ ಡೇಗೆ ಸ್ಯಾರಿ ಇನ್ನೂ ಡಿಸೈಡ್ ಆಗಿರಲಿಲ್ಲ, ಆವಾಗ ಯಾವುದು ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಸೊ ಇದನ್ನು ತೊಗೊಂಡಿದ್ದಿದ್ದು ಕಾಸಿನ ಸರ. ಇದು ತುಂಬ ಚೆನ್ನಾಗಿ ಚಿಕ್ಕದಾಗಿ ಕ್ಯೂಟಾಗಿ ಕಾಣುತ್ತೆ. ಸೊ ಒಂದು ಕಾಸಿನ ಸರ ತೊಗೊಂಡಿದ್ದೆ.
ಲಕ್ಷ್ಮಿ ಡಿಸೈನ್ ಇದೆ ಮೇಲ್ಗಡೆ, ಸೊ ಚೆನ್ನಾಗಿದೆ ಕಾಸಿನ ಸರ. ಅವಾಗೆಲ್ಲ ತುಂಬ ಟ್ರೆಂಡಿಂಗಲ್ಲಿ ಇದ್ದಂತಹದ್ದು ಚೋಕರ್ಸ್. ನಾವು ಒಂದು ಟ್ರೆಂಡಿಂಗ್ ತಕ್ಕಂಗೆ ಚೋಕರ್ಸ್ನ ತೊಗೋಬೇಕು ಅಂದ್ಬಿಟ್ಟು ನಾನು ಒಂದು ಈ ಥರ ಸಿಂಪಲಾಗಿರೋ ಬ್ಲ್ಯಾಕ್ ಕಲರ್ ತೊಗೊಂಡಿದ್ದೆ ವಿತ್ ಕಲರ್ಫುಲ್ ಬೀಡ್ಸ್. ಆ್ಯಂಡ್ ಹಾಗೆ ಇನ್ನೊಂದು ಬಂದುಬಿಟ್ಟು ಈ ಥರ ಸಿಂಪಲ್ ಆಗಿರುವಂತಹ ಒಂದು ಲೀಫ್ ಡಿಸೈನ್ ಇರುವಂತಹ ಚೋಕರ್ನ ತೊಗೊಂಡಿದ್ದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕತ್ತಿಗೆ, ಲೈಕ್ ಟ್ರೆಂಡಿ ಔಟ್ಫಿಟ್ಸ್ ಹಾಕಿದಾಗ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದು ಸಿಂಪಲ್ ಬ್ರೇಸ್ಲೆಟ್ ಇದೆ, ಕೈಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜೀನ್ಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಹಾಕೊಂಡ್ರೆ. ಹಾಗೆ ಒಂದು ಗೆಜ್ಜೆ ಟೈಪ್ ಇರುವಂತಹ ಬ್ರೇಸ್ಲೆಟ್ ಇದು, ಇದು ಕೂಡ ಬ್ರೇಸ್ಲೆಟ್ಟು. ಒಂದು ಡಾಬ್ ಬರುತ್ತೆ ಗೊತ್ತಾ, ಸಿಂಪಲ್ ಆ್ಯಂಡ್ ಚೆನ್ನಾಗಿರುವಂಥ ಒಂದು ಡಾಬ್ ಇದು. ಇದನ್ನ ಇದನ್ನು ಕೂಡ ಇದರಲ್ಲೇ ಇಟ್ಕೊಂಡಿದ್ದೀನಿ. ಆ್ಯಂಡ್ ಎಸ್, ಈ ಬಾಕ್ಸಲ್ಲಂತೂ ಕಂಪ್ಲೀಟ್ ಸೆಟ್ಗಳು ಬರುತ್ತೆ ಗೊತ್ತಾ, ಅದನ್ನು ಇಟ್ಕೊಂಡಿದ್ದೀನಿ. ಎಲ್ಲನೂ ಒಂದು ಜಿಪ್ ಲಾಕ್ ಕವರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ರಿಂಗ್ಸ್ನ ತೋರಿಸ್ಬಿಡ್ತೀನಿ. ಇದೆಲ್ಲ ಗೊತ್ತಿತ್ತಲ್ಲ, ಎಲ್ಲರೂ ತೊಗೊಂಡಿರ್ತೀರ ಆಲ್ಮೋಸ್ಟ್ ಈ ಥರದ ರಿಂಗ್ಸು. ಜಾಸ್ತಿ ರಿಂಗ್ಸ್ ಕಲೆಕ್ಷನ್ಸ್ ಇಲ್ಲ ನಮ್ಮ ಹತ್ರ. ನಾವು ಯೂಶ್ವಲಿ ಸಿಲ್ವರ್ ರಿಂಗ್ಸ್ನ ಪ್ರಿಫರ್ ಮಾಡ್ತೀವಿ, ಈ ಥರ ಆರ್ಟಿಫಿಷಿಯಲ್ ಜಾಸ್ತಿ ತೊಗೊಳ್ಳೋದಕ್ಕೆ ಹೋಗಲ್ಲ. ಒಂದು ಮೂರು ರಿಂಗ್ ಇದೆ ಅಷ್ಟೆ, ಸುಮ್ಮನೆ ಯಾವುದಾದ್ರೂ ಫಂಕ್ಷನ್ಗೆ ಹಾಕೊಂಡು ಹೋಗೋಕೆ ಇಟ್ಕೊಂಡಿದ್ದೀವಿ. ಇದು ಒಂದು ಸಿಂಪಲ್ ಫುಲ್ ಸ್ಟೋನ್ದಿದು, ಕಂಪ್ಲೀಟ್ ಸ್ಟೋನ್ ಈ ಥರ ಚೋಕರ್ ಥರ ಹಾಕೊಬೋದು. ಇದಕ್ಕೆ ಒಂದು ಮ್ಯಾಚಿಂಗ್ ಹಿಯರಿಂಗ್ ಕೂಡ ಇದೆ, ಅದೇ ಥರದ್ದೇ ಒಂದು ಮ್ಯಾಚಿಂಗ್ ಇಯರಿಂಗ್ಸ್. ಅದೇ ಗ್ರ್ಯಾಜುಯೇಷನ್ ಡೇ ಟೈಮಲ್ಲೇ ನಾನು ಇದನ್ನೆಲ್ಲ ತೊಗೊಂಡಿದ್ದು. ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕಂತ ಗೊತ್ತಾಗಿರಲಿಲ್ಲ, ಎಲ್ಲ ಕಲರು ಇರಲಿ ಅಂತ ತೊಗೊಂಡ್ಬಿಟ್ಟಿದ್ದೆ. ಸೊ ಇದು ಒಂದು ಸೆಟ್ ಇದೆ. ಆ್ಯಂಡ್ ಇದು ಕೂಡ ಅಷ್ಟೆ, ಒಂದು ಟೈಮಲ್ಲಿ ಟ್ರೆಂಡ್ ಇತ್ತು, ಎಲ್ಲರೂ ತೊಗೊಂಡಿರ್ತೀರ. ಸಿಂಪಲಾಗಿರುವಂತಹ ಒಂದು ಚೈನ್ ಇದು, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮಾಡರ್ನಾಗಿ ಕೂಡ ಕಾಣುತ್ತಿದ್ದು. ಇದು ಒಂದು ಸಿಂಪಲ್. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಮಾತ್ರ ಸಖತ್ ಕ್ಯೂಟಾಗಿದೆ. ನನಗೆ ಎಲ್ಲರೂ ಕೇಳಿದ್ರು ಇಯರಿಂಗ್ಸ್ ತುಂಬ ಚೆನ್ನಾಗಿದೆ, ಇಯರಿಂಗ್ಸ್ ತುಂಬ ಚೆನ್ನಾಗಿದೆ ಅಂತ. ಇದಕ್ಕೆ ಬಂದಿರೋಂಥ ಇಯರಿಂಗ್ಸ್ ಇದು ಕ್ಯೂಟಾಗಿದೆ. ಎಲ್ಲ ತೊಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನು ಹಾಕೊಬೇಕು. ನಾನು ಅವಾಗೆಲ್ಲ ಒಂದು ಇಂಟ್ರೆಸ್ಟ್ ಇತ್ತು, ಲೈಕ್ ಈ ಥರ ಜ್ಯುವೆಲ್ರಿ ಕಲೆಕ್ಷನ್ಸ್ ಮಾಡ್ಕೊಳ್ಳೋದು. ಎಲ್ಲ ತೆಗೆದು ತೆಗೆದು ಇಟ್ಕೊಂಬಿಟ್ಟಿದ್ದೀವಿ. ಬಟ್ ಇವಾಗ ಹೆಂಗೆ ಅಂದರೆ ಸಿಂಪಲ್ ಲೈಫ್, ಸಿಂಪಲ್ ಆಗಿರಬೇಕು ಅಂದ್ಬಿಟ್ಟು ಇವನ್ನೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ಯಾವಾಗಾದರೂ ಸ್ಪೆಷಲ್ ಅಕೇಶನ್ಸ್ ಇದ್ದಾಗ ಮಾತ್ರ ಹಾಕೊತೀವಿ. ಇದು ಒಂದು ಚೆನ್ನಾಗಿದೆ, ಗುಂಡು ಅಂತ ಹೇಳ್ತಾರಲ್ಲ, ಇದು ಗುಂಡಿನ ಸರ ಥರ. ಇದು ಬಂದ್ಬಿಟ್ಟು ಲಕ್ಷ್ಮಿ ಪೆಂಡೆಂಟ್ ಇದೆ, ತುಂಬ ಚೆನ್ನಾಗಿದೆ ಇದು ಕೂಡ. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸು ಒಂದು ಲಕ್ಷ್ಮಿ ಡಿಸೈನ್ದೇ ಬಂದಿದೆ, ಜುಮ್ಕಿ ಚೆನ್ನಾಗಿದೆ. ಆ್ಯಂಡ್ ಇದು ಅಂತೂ ತೊಗೊಂಬಿಟ್ಟಿದ್ದೀವಿ, ಬಟ್ ಇದು ಹಾಕೊಳ್ಳೋಕ್ಕೆ ಆಗಲ್ಲ, ಯಾಕಂದರೆ ಇಸಿ ಈ ಥರ ಮಣಿಗಳೆಲ್ಲ ಹಿಂದೆ ಹಿಂದೆ ಹೋಗ್ತಾನೆ ಇರುತ್ತೆ. ಇದನ್ನು ಒಂಥರ ಒಂದು ಮಣಿ ಹಿಂದೆ ಹೋದ್ರೂ ಚೆನ್ನಾಗಿ ಕಾಣಿಸಲ್ಲ ಅದು. ಸೊ ಒಂದೊಂದನ್ನೇ ಹಿಂಗೆ ಹಾಕೋಬೇಕು. ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಹಾಕ್ಕೊಂಡ್ರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕತ್ತೆಸಿ ಒಂದು ನೆಕ್ಲೆಸ್ ಥರನೇ ಕಾಣಿಸ್ತಾ ಇದೆ ಇದು. ಒಂದು ಇದಕ್ಕೊಂದು ಮ್ಯಾಚಿಂಗ್ ಇಯರಿಂಗ್ ಕೂಡ ಕೊಟ್ಟಿದ್ದಾರೆ, ಒಂದು ಜುಮ್ಕಿ ಕೊಟ್ಟಿದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ ಜುಮ್ಕಿ.
ಈ ಸೆಟ್ಗಳ ಜೊತೆ ಬಂದಿರೋ ಓಲೆಗಳನ್ನ ನಾನು ಯೂಶ್ವಲಿ ಸೆಟ್ ಜೊತೆನೇ ಹಾಕಲ್ಲ, ಸಪ್ರೇಟಾಗಿ ಯಾವುದಾದ್ರೂ ಡ್ರೆಸ್ಸಸ್ಗೆ ಮ್ಯಾಚ್ ಆಯಿತು ಅಂದರೆ ಆ ಇಯರಿಂಗ್ಸ್ನ ಹಾಕ್ಕೊಂಡ್ಬಿಡ್ತೀನಿ. ಇನ್ನೊಂದು ಚೋಕರ್ ಟೈಪ್ ಒಂದು ಬ್ಲ್ಯಾಕ್ ಕಲರ್ದು ಇದು ಇದು ಕೂಡ ತುಂಬ ಚೆನ್ನಾಗಿದೆ. ಅಡ್ಜಸ್ಟಬಲ್ ಇದು, ಸೊ ಅಡ್ಜಸ್ಟ್ ಮಾಡಿಕೊಂಡು ನಮ್ಗೆ ಯಾವ ಲೆಂತಿಗೆ ಬೇಕೋ ಆ ಲೆಂತಿಗೆ ಹಾಕ್ಕೋಬೋದು. ಇನ್ನೊಂದು ಇದಂತೂ ತುಂಬ ಹಳೇದು ಇದು ಸೆಟ್ಟು, ಆವಾಗ ತುಂಬ ಹಳೇದು ಒಂದು. ಹಾಂ ಯೂಶ್ವಲಿ ಅವಾಗೆಲ್ಲ ಇದೇ ಥರ ಹಾಕ್ತಾಯಿದ್ರು, ನಾನು ನೋಡಿದ್ದೀನಿ. ಬೈತಲೆ ಬಟ್ಟು, ಇಯರಿಂಗ್ಸ್ ಎಲ್ಲ ಇದೇ ಡಿಸೈನ್ ಇರ್ತಿತ್ತು. ಇದು ಒಂಥರ ಚೆನ್ನಾಗಿದೆ, ಕ್ಯೂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಒಂದು, ಇದ್ರ ಇಯರಿಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ದೀನಿ, ಗೊತ್ತಿಲ್ಲ. ನನ್ನ ಹತ್ರ ಒಂದೇ ಬೈತಲೆ ಬಟ್ಟಿರೋದು. ಚಿಕ್ಕ ವಯಸ್ಸಲ್ಲಿ ತುಂಬ ಹಠ ಮಾಡಿ ನಂಗೆ ಬೇಕೇ ಬೇಕು, ಯಾವತ್ತೂ ಯೂಸ್ ಮಾಡಲ್ಲ, ಯಾವುದೋ ಒಂದು ಮೂರು ನಾಲ್ಕು ಸಲ ಹಾಕಿದ್ದೀನಿ ಅಷ್ಟೇ. ಬೇಕೇ ಬೇಕು ಅಂತ ತೊಗೊಂಡಂತಹ ಒಂದು ಬೈತಲೆ ಬಟ್ ಬಟ್ ಸಕ್ಕತ್ತಾಗಿ ಕಾಣುತ್ತೆ ಇದು ಮಾತ್ರ. ಯಾವುದೇ ಡ್ರೆಸ್ಸಿಗೆ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದು ಬೈತಲೆ ಬಟ್ಟು ತುಂಬ ಚೆನ್ನಾಗಿದೆ. ಟ್ರೆಂಡ್ ಬರುತ್ತೆ ಹೋಗುತ್ತೆ, ಅದ್ರ ತಕ್ಕಂಗೆ ನಾವು ಜ್ಯುವೆಲರೀಸ್ನ ಪರ್ಚೇಸ್ ಮಾಡಿರ್ತೀವಿ. ಇದು ಎಲ್ರಿಗೂ ಗೊತ್ತಿರುತ್ತೆ ಖಂಡಿತ. ಲೈಫಲ್ಲಿ ಹುಡುಗಿರು ಇದನ್ನು ತೊಗೊಂಡೇ ತೊಗೊಂಡಿರ್ತಾರೆ ಒಂದು ಸಲನಾದ್ರೂ. ಅವಾಗ ಬಂದಿತ್ತು ಟ್ರೆಂಡು, ನಾವು ತೊಗೊಂಡ್ವಿ ಎಲ್ಲರೂ ಫಸ್ಟ್. ಹಾಂ ಎಸ್, ಇದೇ ಇದರಿಂದನೇ ಸ್ಟಾರ್ಟ್ ಆಗಿದ್ದು. Set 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 jewellery set ಅಂತ ಬಂದಿದೆ ಇದರಿಂದ. ಈ ಥರ ಒಂದು ಚೈನು ಆ್ಯಂಡ್ ಇದಕ್ಕೆ ಒಂದು ಇಯರಿಂಗ್ಸ್, ಈ ಥರದೊಂದು ಪುಟಾಣಿ ಇಯರಿಂಗ್ಸ್ ಕೊಡ್ತಾಯಿದ್ರು. ಇದರಿಂದನೇ ಆಮೇಲೆ ಸ್ಟಾರ್ಟ್ ಆಗಿದ್ದು. ಇವಾಗ ನಾನು ತೋರಿಸ್ತೀನಿ ನೆಕ್ಸ್ಟು, ಆ ಥರದ್ದೆಲ್ಲ ಬಂದಿರೋದು. ಫಸ್ಟಿಗೆ ಸ್ಟಾರ್ಟ್ ಆಗಿದೆ ಈ ಥರದ್ದು. ಇನ್ನೊಂದು ನನ್ನ ಬರ್ಡೇಗೆ ಬಂದಂತಹ ಗಿಫ್ಟ್. ಇದು ಕೂಡ ಇದ್ರ ಜೊತೆಗೆ, ಈ ಸೆಟ್ ಜೊತೆ, ಸೆಟ್ ಜ್ಯುವೆಲ್ರಿ ಜೊತೆಗೆ ಬರ್ತಾಯಿತ್ತು. ಬಟ್ ಸ್ಪ್ರಿಂಗಿಂದ ಮಾಡಿರ್ತಾಯಿದ್ರು ಇದನ್ನು. ಒಂಥರ ಏನಾಗುತ್ತೆ, ಚುಚ್ಚುತ್ತೆ ಏನಾದ್ರು ಬಂದುಬಿಟ್ರೆ. ಇದು ಇದು ನನಗೆ ತುಂಬ ಇಷ್ಟ, ಚೆನ್ನಾಗಿದೆ ಫುಲ್. ಇದು ನನ್ನ ಬರ್ಡೇಗೆ ಬಂದಂತಹ ಪ್ರೆಸೆಂಟ್. ನನ್ನ ನೈಬರ್ ಒಬ್ಬರು ನನ್ನ ಬರ್ಡೇ ಕೊಟ್ಟಂಥ ಪ್ರೆಸೆಂಟ್, ಇನ್ನೂ ಹಾಗೆ ಇಟ್ಕೊಂಡಿದ್ದೀನಿ. ಇದು ಬಂದು ನನ್ನ ನೈನ್ತ್ ಸ್ಟ್ಯಾಂಡರ್ಡ್ ಬರ್ಡೇಗೆ ಬಂದ ಗಿಫ್ಟ್. ಆ್ಯಂಡ್ ಇದ್ರ ಓಲೆ ಕೂಡ ತುಂಬ ಚೆನ್ನಾಗಿದೆ. ಯಾವಾಗಾದರೂ ಹಾಕೊಬೇಕು, ನನಗೆ ಇದನ್ನೆಲ್ಲ ತೋರಿಸ್ತಾ ತೋರಿಸ್ತಾ ಹಾಕೋಬೇಕು ಅಂತ ಅನ್ನಿಸ್ತಾ ಇದೆ. ಇದೊಂದು ಪುಟಾಣಿ ಎಷ್ಟು ಚೆನ್ನಾಗಿದೆ ನೋಡಿ, ಇದು ತುಂಬ ಚೆನ್ನಾಗಿದೆ ಇದು. ನನಗೆ ಇದ್ರ ಇಯರಿಂಗ್ಸ್ ತುಂಬಾ ಇಷ್ಟ ಇದೆ. ಕೆಲವೊಂದಕ್ಕೆ ಅಷ್ಟು ಚೆನ್ನಾಗಿ ಕೊಡಲ್ಲ, ಬಟ್ ಇದು ತುಂಬ ಸಕ್ಕತ್ತಾಗಿ ಕೊಟ್ಟಿದ್ದಾರೆ ಇಯರಿಂಗ್ಸ್. ಒಂದು ಡಾನ್ಸ್ಗಂತ ತೊಗೊಂಡಿದ್ದಿದ್ದು, ಇದ್ರ ಇಯರಿಂಗ್ಸ್ ಎಲ್ಲ ಗಾನ್ ಹೋಯ್ತು. ಇದು ಒಂದು ಮಾತ್ರ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸಿದ್ರೆ ಹಾಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಇಟ್ಕೊಂಡಿದ್ದೀನಿ, ಯಾವಾಗಾದರೂ ಯೂಸಿಗೆ ಬರ್ಬೋದು ಅಂತ. ಇದ್ರ ಜೊತೆ ಆ್ಯಂಕ್ಲೆಟ್ಸ್ ಕೂಡ ಕೊಟ್ಟಿದ್ರು, ಎಲ್ಲ ಹಾಕ್ಕೊಂಡು ಕಿತ್ತಾಕ್ಬಿಟ್ಟು ಇದನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಇಷ್ಟು ನನ್ನ ಹತ್ರ ಇರುವಂತಹ jewellery set with earrings. And ಇನ್ನೂ ಒಂದಷ್ಟಿದೆ, ಈ ಬಾಕ್ಸಲ್ಲಿ ಏನಿದೆ ಅಂತ ತೋರಿಸ್ತೀನಿ ಬನ್ನಿ.
ಎಸ್, ಈ ಬಾಕ್ಸಲ್ಲಿ ಒಂದಷ್ಟು ಹಿಯರಿಂಗ್ಸ್ ಇದೆ. ಇದು ಕಂಪ್ಲೀಟ್ ಬಾಕ್ಸ್. ನಮ್ಮಪ್ಪ ಬಂದು ಆಗ್ರಾಗೆ ಹೋಗಿದ್ರು, ಅವಾಗ ತೊಗೊಬಂದು ಕೊಟ್ಟಿದ್ದು ಇದು. ಸೊ ಇದರಲ್ಲಿ ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಡಿಫ್ರೆಂಟಿಗೆ ಆಗಿರುವಂತಹ ಇಯರಿಂಗ್ಸ್ ಇದೆ. ಎರಡು ಪೇರ್ನ ಒಡೆದಾಕೊಂಬಿಟ್ಟೆ ನಾನು. ಇದು ಬಂದು ಕಂಪ್ಲೀಟ್ ಗ್ಲಾಸಿಂದ ಮಾಡಿರೋದು, ಪ್ಲಾಸ್ಟಿಕ್ ಅಂತ ತಿಳ್ಕೊಂಬಿಟ್ಟಿದ್ದೆ ನಾನು, ಒಡೆದಾಕೊಂಬಿಟ್ಟೆ. ಒಮ್ಮ ಇದು ಎಷ್ಟು ಕೇರ್ಫುಲ್ಲಾಗಿರಬೇಕು ಅಂದರೆ ಸುಮ್ಮನೆ ಹಿಂಗೆ ಹಾಕ್ಕೊಳಕ್ಕೆ ಹೋದಾಗ ಜಸ್ಟ್ ಬಿದ್ದು ಒಡೆದೋಗ್ಬಿಟ್ಟಿದೆ. ಇದರಲ್ಲಿರುವಂದಷ್ಟು ಇಯರಿಂಗ್ಸ್ನ ತೋರಿಸ್ತೀನಿ. ಇದು ನೋಡಿ, ಒಂದು ರೆಡ್ ಕಲರ್ ಕಂಪ್ಲೀಟ್ ಗ್ಲಾಸ್ ಇದು. ಒಂಚೂರು ಕೈ ಜಾರ್ ಬಿತ್ತು ಅಂದರೆ ಒಡೆದೋಗ್ಬಿಡುತ್ತೆ. ಇದು ಒಂದು ಹಿಯರಿಂಗ್ ಇದೆ. ಟೋಟಲಿ ನಮಗೆ ಟ್ವೆಲ್ ಪೇರ್ಸ್ ಕೊಡ್ತಾರೆ ಇಯರಿಂಗ್ಸು. ಒಡೆದಾಕೊಂಡಿದ್ದು ಪೀಸ್ನ ಕೂಡ ಹಂಗೆ ಇಟ್ಕೊಂಡಿದ್ದೀನಿ. ಒಡೆದೋಯ್ತು, ನನ್ನ ಫೇವ್ರೆಟ್ ಹಿಯರಿಂಗೇ ಒಡೆದೋಗಿತ್ತು, ತುಂಬ ಬೇಜಾರಾಗುತ್ತೆ. ಟ್ವೆಲ್ ಪೇರಲ್ಲಿ ಆಲ್ಮೋಸ್ಟ್ ಟೂ ಪೇರ್ಸ್ ಒಡೆದಾಕೊಂಡೆ, ಇನ್ನು only ten pairs of earrings ಇದೆ ಅಷ್ಟೆ. ಇದು ನೋಡಿ, ಒಳ್ಳೆ ಬಾಟಲ್ ಇದ್ದಂಗಿದೆ, ಬಾಟಲ್ ಇಯರಿಂಗ್ಸ್ ಅನ್ಬೋದು, ಒಂಥರ ಡಿಫ್ರೆಂಟಾಗಿದೆ, ತುಂಬ ಡಾರ್ಕ್ ಕಲರ್ ಆಯ್ತದು. ನನ್ನ ನ್ಯೂ ಇಯರ್ಗೆ ಹಾಕ್ಕೊಂಡಂತಹ ಇಯರಿಂಗ್ಸ್ ಇದು. ನ್ಯೂ ಇಯರ್ ಕೇಕ್ ಕಟ್ಟಿಂಗ್ ಹಾಕ್ಕೊಂಡಿದ್ದೆ ಇಯರಿಂಗ್ಸ್, ನೋಡಿರ್ಬೋದು ನೀವು. ಇದು ಒಂದು ಲೈಕ್ ಸ್ಪ್ರಿಂಗ್ ಸಮಥಿಂಗ್ ಟ್ವಿಸ್ಟ್ ಥರ ಇದೆ ಏನೋ ಇಯರಿಂಗ್ ಡಿಸೈನ್. ಹಾಗೆ ಗ್ಲಾಸ್ನ ಯೂಸ್ ಮಾಡ್ಕೊಂಡು ಇಯರಿಂಗ್ಸ್ ಮಾಡಿದೆ ನೋಡಿ. ಇದು ಒಂದಿದೆ, ತುಂಬ ಇಷ್ಟ, ಇದು ಚೆನ್ನಾಗಿದೆ. ಬ್ಯಾಂಗಲ್ ಶೇಪಲ್ಲಿರುವಂತಹ ಒಂದು ಡಿಸೈನ್. Light green earrings. ಇವನ್ನೆಲ್ಲ ಚೆನ್ನಾಗಿ ಒಂದು ಟ್ರೆಂಡಿ ಔಟ್ಫಿಟ್ ಹಾಕೊಂಡಾಗ ಹಾಕೋಬೇಕು. ನಾರ್ಮಲ್ ಟ್ರೆಡಿಷ್ನಲ್ಗೆ ಅಷ್ಟೇ ಚೆನ್ನಾಗಿ ಕಾಣಲ್ಲ ಇದು. ಅದೇ ಟ್ರಯಾಂಗಲ್ ಟ್ವಿಸ್ಟ್ ಈ ಥರದ ಒಂದು ಇಯರಿಂಗ್ಸ್ ಮಾಡಿದ್ದಾರೆ. ಗೊತ್ತಿಲ್ಲ ಹಾಕೊತೀನೋ ಇವನ್ನೆಲ್ಲ ಯಾವಾಗ ಹಾಕೊತೀನೋ ಅಂತನೋ ಗೊತ್ತಿಲ್ಲ. ಇನ್ನೊಂದು ಲ್ಯಾಂಪ್ ಥರದ್ದು ಒಂದಿದೆ ಇಯರಿಂಗ್. ಯಾರಾದರೂ ಇದನ್ನು ಹಾಕೊಂಡಾಗ ನೋಡಿದ್ರೆ ಏನು ಲ್ಯಾಂಪ್ ಹಾಕೊಂಬಂದ್ಬಿಟ್ಟಿದ್ಯಾ ಅಂತಾರೆ. ಒಂದು ಲ್ಯಾಂಪ್ ಇದ್ದಂಗೆ ಇದೆ ಅಲ್ಲ ಇದು. ಇದು ಒಂದು ಟ್ರಯಾಂಗಲ್, ಒಳ್ಳೆ ಹೆಂಗಿದೆ ನೋಡಿ ಇದು. ಇದು ಒಂದು. ಸೊ ಇಷ್ಟಿದೆ ನನ್ನ ಹತ್ರ ಇಯರಿಂಗ್ಸ್. ಆಗ್ರಾಯಿಂದ ತಂದಿರುವಂತಹ ಇಯರಿಂಗ್ಸ್ ಪೇರ್ ಟ್ವೆಲ್ ಪೇರ್ಸ್, ಅದರಲ್ಲಿ ಟೆನ್ ಪೇರ್ಸ್ ಇಷ್ಟಿದೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು, ಹ್ಞೂ ನಾವು ನಂಗೆ ಅನಿಸುತ್ತೆ ಏನಕ್ಕೆ ನಾವು ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಮೇಲೆ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದ್ರ ಬದಲು ಸಿಲ್ವರೇ ತೊಗೋಬೋದಲ್ಲ ಅಂತ. ಇದು ಒಂದು ನೆಕ್ಲೆಸ್ಸು ಎಷ್ಟು ಚೆನ್ನಾಗಿದೆ ಅಂದರೆ ಆ್ಯಂಟಿಕ್ ಪೀಸ್ ಅಂತಲೇ ಹೇಳ್ಬೋದು. ಎಲ್ಲೂ ಸಿಗಲ್ಲ ಈ ಥರ, ಕೆಲವೊಂದು ಕಡೆ ಮಾತ್ರ ಸಿಗುತ್ತೆ ನಮಗೆ. ಸೊ ಇದು ಒಂದು ಅನಿಸುತ್ತೆ ನೋಡಿ ಇದು, ಬಟ್ ಹೆವಿ ಇದೆ ತುಂಬ. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್, ಇದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಸೆಟ್ ಹಾಕೊಂಡು ಹಿಂಗೆ ಹಾಕೊಂಡ್ಬಿಟ್ರೆ ಮಸ್ತಾಗಿ ಕಾಣುತ್ತೆ. ಎಲ್ಲ ಆಲ್ಮೋಸ್ಟ್ ಮುಗೀತು, ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಕೂಡ ತೋರಿಸ್ಬಿಡ್ತೀನಿ.
ಇದು ಹ್ಞೂ ಚಿಕ್ಕ ವಯಸ್ಸಲ್ಲಿ ನಾನು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ತೊಗೊಂಡಿರೋದು ಇದು. ಡಿಸೈನಿಗೆ ಕಾಣಿಸುತ್ತೆ, ಜಡೆಗೆ ಅಂತ ಹಾಕ್ತಾರೆ, ಬಟ್ ಅಷ್ಟು ಚೆನ್ನಾಗಿ ಕಾಣಲ್ಲ ಇದು. ಅವಾಗ ತೊಗೊಂಡಿದ್ದಿದ್ದು ಇದು ಒಂದು ಫಂಕ್ಷನ್ಗೆ ತೊಗೊಂಡಿದ್ದೆ. ಆ್ಯಂಡ್ ಇದು ಬಂದುಬಿಟ್ಟು ಲೈಕ್ ಮುಂದ್ಗಡೆ ಜಡೆ ಹಾಕ್ತಾರಲ್ಲ, ಅದಕ್ಕೆ ಮಣಿ ಡಿಸೈನ್ ಅವಾಗಿತ್ತು. ಇವಾಗಂತೂ ತುಂಬ ಹೇಳೋಕ್ಕೆ ಆಗೋಲ್ಲ, ಸಿಕ್ಕಾಪಟ್ಟೆ ಡಿಸೈನ್ಸ್ ಬಂದಿದೆ. ಇದು ಅವಾಗ ಫಸ್ಟ್ ಹಳೇದು, ನಾನು ಸೆವೆಂತಲ್ಲಿ ತೊಗೊಂಡಿದ್ದು ಅಂತ ನೆನಪಿಗೆ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಯಾವಾಗಾದರೂ ಒಂದು ಹಬ್ಬಕ್ಕೆ ಹಾಕ್ಕೊಳ್ಬೇಕು, ನೋಡೋಣ. ಎಸ್, ಇನ್ನೊಂದು ಮೇನ್ ತೋರಿಸ್ಲೇಬೇಕು ನಾನು, ಡಾಬು. ಇದನ್ನು ನಾನು ರೀಸೆಂಟಾಗಿ ತೊಗೊಂಡಿದ್ದೆ, ತೊಗೋಬೇಕು ತೊಗೋಬಾರ್ದು ಅಂದ್ಬಿಟ್ಟು ರೀಸೆಂಟಾಗೆ ತೊಗೊಂಡಿದ್ದು. ಮಣಿಗಳೆಲ್ಲ ಹಿಂಗಾಗ್ಬಿಟ್ಟಿದೆ. ಆ ಕಾಲದಲ್ಲಿ ಇದ್ದಂಥ ಟ್ರೆಂಡು ಮತ್ತೆ ಇವಾಗ ಬಂದಿದೆ ಈ ಟ್ರೆಂಡು. ಸೊ ಇದು ಒಂದು ಡಾಬು. ಡಾಬು ನನ್ನ ಹತ್ರ ಎರಡೇ ಇರೋದು, ಜಾಸ್ತಿ ಇಲ್ಲ, ಎಲ್ಲೂ ಹಾಕೊಂಡು ಹೋಗಲ್ಲ, ಸುಮ್ಮನೆ ಏನಕ್ಕೆ ವೇಸ್ಟ್ ಅಂತ ತೊಗೊಂಡಿಲ್ಲ. ಅಲ್ಲಿ ನನ್ನ ವಾಚ್ ಇದೆ. ಸೊ ಇದು ಒಂದು ಗೋಲ್ಡ್ ವಾಚ್, ತುಂಬ ಇಷ್ಟ ನನಗಿದು. ಕಲ್ಲ ತೊಗೊಳ್ಳೋದು ದೊಡ್ಡದೆಲ್ಲ, ಅದನ್ನು ಯೂಸ್ ಮಾಡೋದೇ ಇರೋದು. ಸುಮ್ಮನೆ ತಂದು ತಂದು ಮನೇಲಿ ಸ್ಟಾಕ್ ಮಾಡ್ಕೋ ಮಾಡ್ಕೋಬಾರ್ದು. ವಾಚ್ ಇದು ತುಂಬ ಗ್ರ್ಯಾಂಡಾಗಿದೆ ಅಂತ ಹೇಳ್ಬೋದು. ಗ್ರ್ಯಾಂಡ್ ಡ್ರೆಸ್ಸಿಗೆ ಈ ವಾಚ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಕೊಂಡು ತೋರಿಸ್ತೀನಿ ರೀ. ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಕಾಣುತ್ತಿದು. ಹಿಂಗೆ ಕಾಣುತ್ತೆ ಸೈಡಿಂದ. ತುಂಬ ಇಷ್ಟ ನನಗಿದು. ಕಂಪ್ಲೀಟ್ ಸ್ಟೋನಿಂದನೇ ವರ್ಕ್ ಮಾಡಿದ್ದಾರೆ ಇದು. ಒಳಗಡೆ ಕೂಡ ಸ್ಟೋನ್ ವರ್ಕು ಆ್ಯಂಡ್ ಈಚೆ ಕೂಡ ಸ್ಟೋನ್ ವರ್ಕ್ ಇದೆ. ಸೊ ಇಷ್ಟಿತ್ತು ನನ್ನ ಜ್ಯುವೆಲ್ರಿ ಕಲೆಕ್ಷನ್ಸ್. ಇನ್ನೂ ಒಂದಷ್ಟಿದೆ, ಅದನ್ನೆಲ್ಲ ತೋರಿಸ್ತಾ ಹೋದರೆ ವೀಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಸೊ ನನಗೆ ಬೇಕಾಗಿರುವಂಥ ಒಂದಷ್ಟು ಇಷ್ಟ ಇರುವಂತಹ ಜ್ಯುವೆಲರೀಸ್ನ ನಿಮಗೆ ತೋರಿಸ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು be happy, spread positivity. Thank you so much for watching my video. Thank you so much. Bye bye.